ನ್ಯಾಯಾಧೀಶರಾದಂತಹ ಗೋಪಾಲ್ ಗೌಡ್ರಿಗೆ ವಂದನೆಗಳು. ಹಾಗೆ ಹಿರಿಯ ವಕೀಲರಾದಂತಹ ಕೆ.ವಿ. ಧನಂಜಯ ಅವರು ಎಲ್ಲ ವೆರೈಟಿಯನ್ನು ಅವರು ಮಾಹಿತಿಯನ್ನು ಎಲ್ಲ ನ್ಯೂಸ್ ಚಾನಲ್ಗೆ ಕೊಟ್ಟಿದ್ದಾರೆ. ಏನೇನಾಗಿದೆ, ಯಾವ ರೀತಿಯಾಗಿದೆ, ಯಾಕೆ ತನಿಖೆ ಸರಿಯಾಗಿ ಮಾಡ್ತಾ ಇಲ್ಲ ಅನ್ನೋದು ಪ್ರತಿಯೊಂದು ಅವರು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದಾರೆ. ಸೊ ನಾನಿಲ್ಲಿ ಏನು ಹೇಳ್ತಾ ಇರೋದು ಅಂತ ಹೇಳಿದ್ರೆ, ಇವತ್ತು ನಾನು ಒಂದು ಹೆಣ್ಣು, ನಾನು ಹೆಣ್ಣು ಒಂದೇ ಅಲ್ಲ, ನಾನು ಒಂದು ತಾಯಿ ಕೂಡ, ಒಂದು ನನಗೂ ಮಗಳಿದ್ದಾಳೆ. ಪ್ರತಿ ಸಲ ನಮ್ಮೂರಲ್ಲೆಲ್ಲ ನಾವು ಧರ್ಮಸ್ಥಳ ಮಂಜುನಾಥ ಮೇಲೆ ಆಣೆ ಅಂತ ಹೇಳ್ತೀವಿ. ಅಂದ್ರೆ ಪ್ರತಿ ಒಂದಕ್ಕೂ ಧರ್ಮಸ್ಥಳ ಮಂಜುನಾಥನ ಮೇಲೆ ಆಣೆ ಅಂದಾಗ ಧರ್ಮಸ್ಥಳ ಮಂಜುನಾಥ ನಿಜವಾಗ್ಲೂ ಹಾಗೆ ಗಟ್ಟಿಗೆ ಕೂತ್ಕೊಂಡೇ ಬಿಟ್ಟಿದ್ದಾನ ಅನ್ನೋಷ್ಟು ಕೋಪ ನನಗೂ ಬರುತ್ತೆ, ಹಾಗೆ ನಿಮ್ಮೆಲ್ಲರಿಗೂ ಬಂದಿರುತ್ತೆ. ಆದ್ರೆ ಇವತ್ತಿಗೆ ಆ ಧರ್ಮಸ್ಥಳ ಮಂಜುನಾಥನೇ ಎದ್ದೇಳಿ, ನೀವೆಲ್ಲ ಹೋರಾಟ ಮಾಡಿ, ನೀವು ನಾನಿಲ್ಲಿ ಇದ್ದೀನಿ, ನಾವು ಧರ್ಮದಲ್ಲಿ ಇರಬೇಕು, ಇದು ಧರ್ಮ ರಕ್ಷಣೆಗಾಗಿ, ಇದು ಕರ್ಮಕಾಂಡ ಅಲ್ಲ, ಇದು ಧರ್ಮ ರಕ್ಷಣೆಗಾಗಿ ನಾವೆಲ್ಲ ಹೋರಾಡಬೇಕು ಅಂತ ನಮ್ಮನ್ನ ಇವತ್ತು ಸೇರಿಸಿದ್ದಾನೆ ಒಟ್ಟಾಗಿ ಅಂತ ಅನಿಸುತ್ತೆ. ಮನೆಯಲ್ಲಿ ಕೂತಾಗ ನನಗೆ ಮನ್ಸೆಲ್ಲ ಒಂಥರ ತಳಮಳ ಆಗ್ತಾ ಇರುತ್ತೆ. ಇದೇ ನನ್ನ ಮಗಳಿಗಾಗಿದ್ರೆ ನಾನು ಏನಪ್ಪ ಮಾಡ್ತಾ ಇದ್ದೆ? ಸೌಜನ್ಯ ಥರನೇ ಇದ್ದಾಳೆ ನನ್ನ ಮಗಳು ನೋಡೋದಕ್ಕೆ. ನನಗೆ ಅವಳು ನೆನೆಸ್ಕೊಂಡಾಗ ಸರ್ಕಾರ ಏನೂ ಮಾಡ್ತಾ ಇಲ್ವಾ, ಇದಕ್ಕೆ ಪರವಾಗಿಲ್ಲ, ಪಕ್ಷಾತೀತವಾಗಿ ಆದ್ರೂ ನಾವೊಂದು ಹೋರಾಟ ಮಾಡಲೇಬೇಕು. ಪ್ರತಿಯೊಬ್ರು ಯಾರ್ಯಾರು ಹೋರಾಟ ಮಾಡಿದಾರೋ ಪ್ರತಿಯೊಬ್ಬರಿಗೂ ನನ್ನ ಸಪೋರ್ಟ್, ನನ್ನ ಬೆಂಬಲವನ್ನ ನಾನು ಸೂಚಿಸ್ತಾನೆ ಬಂದಿದ್ದೀನಿ ಇವತ್ತಿಗೂ ಮುಂದೆನೂ ಕೂಡ. ಯಾಕಂತ ಹೇಳಿದ್ರೆ ಆ ನರಕ ಯಾತನೆ ಆ ಮಕ್ಕಳು ಅನುಭವಿಸಿದಾರಲ್ಲ, ಯಾರಿಗೂ ಬೇಡ. ಅದು ಎತ್ತ ತಾಯಂದಿರು ಅದನ್ನ ನೋಡ್ಕೊಂಡು ಇಲ್ಲಿವರೆಗೂ ಕೋರ್ಟು ಕೇಸು ನ್ಯಾಯ ಅಂತ ಹೇಳಿ ಕೋರ್ಕೊಂಡು ಮೊರೆ ಹೋಗ್ತಾ ಇದ್ದಾರೆ. ಯಾರು ಅವರಿಗೆ ಆ ನ್ಯಾಯಕ್ಕೆ ಬೆಲೆನೇ ಇಲ್ವಾ? ಸಾಕ್ಷಿ ಕೊಟ್ರೇನೆ ನಾವು ಇನ್ನು ನ್ಯಾಯ ಒದಗಿಸ್ಕೊಡ್ತೀವಿ, ಇಲ್ಲಮ್ಮ ನೀನು ಬಡವಳು, ನಿನ್ ಕೈಯಲ್ಲಿ ಏನಾಗಲ್ಲ, ಬರೀ ಅಧಿಕಾರಿಗಳಿಗೆ ಇರೋರ್ಗೆ ಮಾತ್ರನೇ ಈ ಒಂದು ನಮ್ಮ ಕರುನಾಡು, ಈ ನಮ್ಮ ಕರ್ನಾಟಕನ ಅನ್ನೋ ಹಾಗೆ ಆಗ್ತಾ ಇದೆ. ಅಧಿಕಾರಿ ಎಷ್ಟೇ ದರ್ಪ ದೌರ್ಜನ್ಯ ಹಣ ವಂತರಾಗಿರ್ಲಿ, ಆದ್ರೆ this is democratic country. ನಮ್ಮ ಈ ಪ್ರಜಾಪ್ರಭುತ್ವದಲ್ಲಿ ನಾವು ಎಷ್ಟು ಇದು ಏನೋ ಬೆರಳಂತೀವಲ್ಲ, ಒಂದ್ರಿಂದ ಆಗಲ್ಲ, ಎರಡಲ್ಲ, ಮುಷ್ಟಿ. ಈ ಮುಷ್ಟಿನೇ ನಮ್ಮ ಹೋರಾಟ. ಇದರಿಂದ ನಾವು ಎಲ್ಲ ಹೆಣ್ಮಕ್ಳಿಗೂ ನ್ಯಾಯ ಒದಗಿಸ್ಕೊಡ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಕೆ.ವಿ. ಧನಂಜಯ ಅವ್ರನ್ನ ನಾನು ತುಂಬಾ ನೆನ್ಸ್ಕೊಳ್ತೀನಿ. ಯಾಕಂದ್ರೆ ಆ ವ್ಯಕ್ತಿ ಅದೇನು ಆ ದೇವರ ಒಂದು ಪವಾಡನ ಇಲ್ಲ, ದೇವರ ಒಂದು ಅಂದ್ರೆ ತೋರ್ಸ್ಕೊಟ್ಟಿರೋ ಒಂದು ರೀತಿನ ಗೊತ್ತಿಲ್ಲ, ಅವ್ರ ಹತ್ರ ಹೋಗಿದ್ದಾರೆ ಕೆ.ವಿ. ಧನಂಜಯ ಅವ್ರ ಹತ್ರ. ಮತ್ತೆ ನಾರ್ಮಲಿ ಯಾರು ಕೇಸ್ ತಗೊಳ್ಳಲ್ಲ ಈ ಥರದ್ದು, ಅವ್ರು ತಗೊಂಡು ಧೈರ್ಯವಾಗಿ ಬಂದು ಎಲ್ಲ ಮಾಧ್ಯಮದಲ್ಲೂ ಕೂತ್ಕೊಂಡು ನೇರವಾಗಿ ಮಾತಾಡ್ತಾ ಇದ್ದಿದ್ದಾಗೆ ಹೇಳ್ತಾ ಸತ್ಯ ಮುಂದೆ ಬಿಚ್ಚಿಡ್ತಾ ನಮ್ಮೆಲ್ಲರನ್ನು ಒಟ್ಟಿಗೆ ಸೇರಿಸಿರುವಂತ ಎಲ್ಲ ಹಿರಿಯ ನ್ಯಾಯಾಧೀಶರಿಗೆ ಹಾಗೆ ಎಲ್ಲ ಹೋರಾಟಗಾರರಿಗೆ ನಾನು ವಂದನೆಯನ್ನು ಸಲ್ಲಿಸ್ತೀನಿ. ನಿಮ್ಮೆಲ್ಲರಿಗೂ, ನಮ್ಮೆಲ್ಲರಿಗೂ ಈ ಒಂದು ವಿಚಾರದಲ್ಲಿ ಜಯ ಸಿಗಲಿ. ಏನೂ ಆಗಲಿಲ್ಲ ಅಂದ್ರೆ ಮುತ್ತಿಗೆ ಹಾಕೋದೆ ವಿಧಾನಸೌಧಕ್ಕೆ.